ನಾನೊಂದು ಪವಿತ್ರ ಪಾತ್ರೆಯಲ್ಲಿರೋ ಅಮೃತವೆಂದು ಭಾವಿಸಿದರು ನನ್ನವರು. ನಂಬಿದವರಿಗೆ ನಾನ್ಯಾವ ಭಾವಚಿತ್ರ ತೋರಿಸಲಿ? ನಾನ್ಯಾವ ಭಾವಚಿತ್ರ ತೋರಿಸಲಿ ಅವರ ಕಣ್ಣಿಗೆ? ಇಲ್ಲ, ನಾನು ಬದುಕಬಾರದು, ನಾನು ಸಾಯಬೇಕು, ನಾನು ಸಾಯಲೇಬೇಕು.
ಸಾರ್ಥಕವಾಯಿತು ಈ ಜನ್ಮ, ಸಾರ್ಥಕವಾಯಿತು. ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರಿದೇಕೆ ಮೇಲೋಡುವೆ.
ಇಂದು ಈ ರುದ್ರಪ್ಪನ ಜೀವನದಲ್ಲಿ ಅತ್ಯಂತ ಶ್ರೇಷ್ಠವಾದ ದಿನ. ಅಂದ್ರೆ ಇಂದು ನನ್ನ ಮಗಳ ಮದುವೆ ದಿನ. ಸರಿಯಾದ ಸಮಯಕ್ಕೆ ಆ ದೇವರ ಕೃಪಾಶೀರ್ವಾದದಿಂದ ನನ್ನ ಮಗಳ ತಲೆಯ ಮೇಲೆ ಅಕ್ಷತೆ ಕಾಳು ಬಿದ್ದರೂ ಸಾಕು ಅಂತ ನಿತ್ಯ ನಾ ದೇವರಿಗೆ ಬೇಡ್ಕೋತೀನಿ. ಅವ್ವ, ಮಗಳೇ ಅಂಬಿಕಾ, ಏನ್ ಮಾಡ್ತಾ ಇದ್ದೀಯಮ್ಮ ಒಳಗಡೆ? ಆ ದೇವರ ಗುಡಿಯಲ್ಲಿ ನಿನ್ನ ಗೆಳತಿಯರು ನಿನ್ನ ದಾರಿಯನ್ನೇ ಕಾಯ್ತಾ ಇದ್ದಾರೆ. ಬೇಗನೆ ಶೃಂಗಾರವಾಗಿ ಅಲಂಕರಿಸಿಕೊಂಡು ಮದುಮಗಳಾಗಿ ಬೇಗ ಬಾರವ ಹೊರಗೆ. ಅಂಬಿಕಾ, ಅಂಬಿಕಾ, ಈ ಹುಚ್ಚುಡುಗಿ ಎಷ್ಟೊಂದು ಅಲಂಕರಿಸಿಕೊಳ್ತಿರ್ಬೋದು. ನಾನೇ ಒಳಗಡೆ ಹೋಗಿ ನೋಡಿ ಬರುವೆ. ಅಂಬಿಕಾ, ಮಗಳೇ ಅಂಬಿಕಾ.
ವಿಧಿಯೇ, ಯಾತರ ಬರದ ಲೀಲೆ, ಓ ವಿಧಿಯೇ, ಇದು ಯಾವ ತರದ ಬರದ ಲೀಲೆ.
ಅಂಬಿಕಾ, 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 ಎಂತ ಅನಾಹುತ ಮಾಡಿಕೊಂಡೆ ಮಗಳೇ, ಎಂತ ಅನಾಹುತ ಮಾಡಿಕೊಂಡೆ. ಮದುವೆ ದಿನ ಈ ನಿನ್ನ ಹೆತ್ತಪ್ಪನಿಗೆ ಎಂತ ಮೋಸ ಮಾಡಿಬಿಟ್ಟಿ ಮಗಳೇ, ಎಂತ ಮೋಸ ಮಾಡಿಬಿಟ್ಟೆ. ಯಾಕವ್ವ, ನಾನು ಮಾಡ್ತಾ ಇರುವ ಮದುವೆ ನಿನಗೆ ಒಪ್ಪಿಗೆ ಇರ್ಲಿಲ್ವಾ? ಇಲ್ಲ, ನೀನೇ ಮೆಚ್ಚಿದ, ನೀನೇ ಮೆಚ್ಚಿದ ನಿನ್ನ ಸೋದರ ಮಾವನೊಂದಿಗೆ ಮಾಡುವ ಮದುವೆ ನಿನಗೆ ಒಪ್ಪಿಗೆ ಇರಲಿಲ್ಲವೇನವ್ವ? ಇಲ್ಲ, ಈ ನಿನ್ನ ಹೆತ್ತಪ್ಪ, ಈ ನಿನ್ನ ಹೆತ್ತಪ್ಪ ನಿನಗೆ ಏನಾದ್ರೂ ಮೋಸ ಮಾಡಿದಾನೆ? ಹೇಳುವ ಮಗಳೇ, ಹೇಳು. ಆತ್ಮಹತ್ಯೆ ಮಾಡಿಕೊಳ್ಳುವಂತ ಆಪತ್ತಾದ್ರೂ ಏನು ಬಂದಿತ್ತವ್ವ ನಿನಗೆ? ಆತ್ಮಹತ್ಯೆ ಮಾಡಿಕೊಳ್ಳುವಂತ ಆಪತ್ತು ನಿನ್ನ ಹೃದಯದಲ್ಲಿ ಅದೇನವ್ವ ತುಂಬಿಕೊಂಡಿರುವೆ? ಅಲ್ಲವಾ, ಆತ್ಮಹತ್ಯೆ ಮಾಡಿಕೊಳ್ಳುವಾಗ ಈ ನಿನ್ನ ಹೆತ್ತಪ್ಪ, ಈ ನಿನ್ನ ಹೆತ್ತಪ್ಪ ನಿನಗೆ ನೆನಪಾಗಲಿಲ್ಲವೇನವ್ವ? ಅಲ್ಲಮ್ಮ ಮಗಳೇ, ದಿನ ಬೆಳಗಾದ್ರೆ ಸಾಕು, ಅಪ್ಪ, ಅಪ್ಪ, ಅಪ್ಪ ಅಂತ ಬಾಯಿ ತುಂಬಾ ಕರಿತಾ ಇದ್ದಲ್ಲವ್ವ. ಇನ್ನು ಯಾರವ್ವ ನನಗೆ ಅಪ್ಪ ಅಂತ ಕರೆಯವರು? ಎದ್ದೇಳುವ ಮಗಳೇ, ಎದ್ದೇಳು. ಒಂದೇ ಒಂದ್ ಸಾರಿ, ಒಂದೇ ಒಂದ್ ಸಾರಿ ಬಾಯಿ ತುಂಬಾ ಅಪ್ಪ ಅಂತ ಕರಿಯವ್ವ ಮಗಳೇ. ಅಲ್ಲವ ಮಗಳೇ, ನಿನ್ನೆ ರಾತ್ರಿ ಮಲಗುವಾಗ ಮಧ್ಯರಾತ್ರಿವರೆಗೂ ಹೇಳಿದಲ್ಲವ್ವ, ಅಪ್ಪ, ನಾನು ನಾಳೆ ಮದುಮಗಳಾಗಿ ಮದುವೆ ಮಂಟಪದಲ್ಲಿ ಕೂಡುತ್ತೇನೆ ಎಂದು ಹೇಳಿದ್ದೆ. ಆದ್ರೆ ಇಂದು ಮದುಮಗಳಾಗಿ ಮದುವೆ ಮಂಟಪದಲ್ಲಿ ಕೂಡುವ ಬದಲು ಮಸಣದ ಮಲ್ಲಿಗೆಯಾಗಿ ಮಲಗಿದ್ದೆ ಅಲ್ಲವಾ?
ಪ್ರೀತಿಯ ಅಪ್ಪನಿಗೆ ನಿನ್ನ ಮಗಳು ಅಂಬಿಕಾ ತಿಳಿಸುವುದೇನೆಂದರೆ, ಅಪ್ಪ, ಚಿಕ್ಕಂದಿನಲ್ಲಿ ತಾಯಿಯನ್ನು ಕಳೆದುಕೊಂಡ ನನಗೆ ನಿನ್ನೇನೇ ತಂದೆ ತಾಯಿಯಾಗಿ ನನ್ನನ್ನು ಜೋಪಾನಗೈದಿದೀಯ. ಆದರೆ ಇಂದು ನಾನೊಂದು ದುಡುಕಿನ ನಿರ್ಧಾರ ಮಾಡಿದ್ದೇನೆ. ಅಪ್ಪ, ಸುತ್ತ ಹತ್ತು ಹಳ್ಳಿಗೆ ನ್ಯಾಯಾಧೀಶರಾದ ಧನರಾಜ್ ದಣಿ ಮಗ ಮಾಂತೇಶ ಮನೆಗೆ ಬಂದಿದ್ದ. ಯಾರೂ ಇಲ್ಲದ ಸಮಯ ನೋಡಿ ಪ್ರೀತಿ ಎಂಬ ಹಾಲಿನಲ್ಲಿ ಕಾಮ ಎಂಬ ಹುಳಿ ಹಿಂಡಿ ನನ್ನ ಶೀಲವನ್ನೇ ಸುಟ್ಟು ಹಾಕಿದ. ಎಂಜಲಾದ ನನ್ನ ದೇಹವನ್ನ ಬೇರೆಯವರಿಗೆ ಅರ್ಪಿಸಬಾರದೆಂದು ನಾನು ಈ ಲೋಕದಿಂದ ದೂರ, ಬಹುದೂರ ಹೋಗ್ತಾ ಇದ್ದೀನಿ. ಇನ್ನೊಂದು ಜನ್ಮ ಅಂತ ಇದ್ರೆ ಮತ್ತೆ ನಿನ್ನ ಮಗಳಾಗಿ ಹುಟ್ಟುತ್ತೀನಿ. ಇಂತಿ ನಿನ್ನ ಪ್ರೀತಿಯ ಮಗಳು ಅಂಬಿಕಾ.
ಮಾಂತೇಶ್, ಮಾಂತೇಶ್, ಮಾಂತೇಶ್! ಮದುಮಗಳಾಗಿ ಮುತ್ತೈದೆಯಾಗಿ ಗಂಡನ ಮನೆಗೆ ಹೋಗಬೇಕಾದ ನನ್ನ ಮಗಳನ್ನ ಮಸಣಕ್ಕೆ ಕಳಿಸಿದೆಯಾ ಮಾಂತೇಶ್? ಈಗ ನಿನ್ನ ಮರಣ ನನ್ನ ಕೈಯಲ್ಲಿದೆ, ನಿನ್ನ ಮರಣ ನನ್ನ ಕೈಯಲ್ಲಿದೆ. ಈ ರುದ್ರ ರುದ್ರ ತಾಂಡವ ಶುರುವಾಯಿತು. ಈಗ ನಿನ್ನ ತಾಯಿಯ ಗರ್ಭದಲ್ಲಿ ಅಳಿಕೊಂಡು ಕುಳಿತರೋ ಸರಿ, ನಿನ್ನನ್ನು ದರ ದರನೆ ಹೊರಗೆಳೆದು ನಿನ್ನ ರುಂಡವನ್ನು ಚೆಂಡಾಡದೆ ಹೋದ್ರ ನಾನು ರೊಚ್ಚಿಗೆದ್ದ ರುದ್ರಪ್ಪನೇ ಅಲ್ಲ, ನಾನು ರೊಚ್ಚಿಗೆದ್ದ ರುದ್ರಪ್ಪನೇ ಅಲ್ಲ. ನಿಲ್ಲು ಧನರಾಜ್, ನಿಲ್ಲು. ಒಂದೆಜ್ಜೆ ಮುಂದಿಟ್ಟರೆ ನನ್ನ ಮೇಲೆ ಆಣೆಗಿದೆ ನಿಮಗೆ. ನೀವು ಮದುವೆಗೆ ಬರೋರು ಮಾನವರಲ್ಲ, ನೀವು ಮಾನವರನ್ನೇ ತಿಂದು ಹಾಕುವ ಗೋಮುಖ ವ್ಯಾಘ್ರಗಳು ನೀವು.
ಏ ರುದ್ರ, ಏನಾಗಿದೆ ನಿನಗೆ? ಇವತ್ತು ಯಾಕೆ ಆಕ್ರೋಶಭರಿತವಾಗಿ ಮಾತಾಡ್ತಾ ಇದೀಯಾ? ಇವತ್ತು ನಿನ್ನ ಮಗಳ ಮದುವೆ ಅಲ್ವೇ?
ಹುಚ್ಚು ಹುಚ್ಚು ಹಿಡಿದ ನನಗೆ. ಎಚ್ಚರ ಹೇಳುವರ ಮನೆಯಲ್ಲಿ ಹುಚ್ಚುಚ್ಚನಾಗಿ ದುಡಿದೆನಲ್ಲ, ಕಿಚ್ಚು ತಾಳಲಾರ್ದೆ ಹುಚ್ಚನಾಗಿದ್ದೇನೆ, ಹುಚ್ಚನಾಗಿದ್ದೇನೆ.
ರುದ್ರ, ನೀನೇನ್ ಮಾತಾಡ್ತಿದೀಯೋ ನಮಗೊಂದು ಅರ್ಥ ಆಗ್ತಾ ಇಲ್ಲ. ನಮ್ಮನ್ನು ಕಂಡರೆ ಗೌರವದಿಂದ ಮಾತನಾಡುವ ನೀನು ಇಂದೇಕೆ ಏಕವಚನದಿಂದ ಮಾತಾಡ್ತಿರ್ವಿ? ರುದ್ರ, ಇಂದು ನಿನ್ನ ಮಗಳ ಮದುವೆ ಅಲ್ವೇ?
ಮದುವೆ, ಮದುವೆ.
ಏ ರುದ್ರ,
ಮದುವೆ ಎಂಬ ಮೂರಕ್ಷರ ಎಂದೋ ಮುಗಿದು ಹೋಗಿದೆ ತಾಯಿ. ಮದುಮಗಳಾಗಿ ಮದುವೆಯ ಮಂಟಪದಲ್ಲಿ ಕೂಡಬೇಕಾದ ನನ್ನ ಮಗಳು ಇಲ್ಲೇ ಮನೆಯಲ್ಲಿಯೇ ಮಲಗಿದ್ದಾಳೆ.
ನಿನ್ನ ಮಗಳು ಮಣಿಗಿದ್ದಾಳೆಂದ್ರೆ ಏನಾಗಿದೆ ಅವಳಿಗೆ?
ಮದುಮಗಳಾಗಿ ನನ್ನ ಮಗಳು, ನನ್ನ ಮಗಳು,
ನಿನ್ನ ಮಗಳು? ಏ ರುದ್ರ, ಏನಾಗಿದೆ ನಿನ್ನ ಮಗಳಿಗೆ?
ನನ್ನ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ.
ರುದ್ರ, ಏ ರುದ್ರ, ಆತ್ಮಹತ್ಯೆ ಮಾಡಿಕೊಳ್ಳೋ ಆಪತ್ತು ನಿನ್ನ ಮಗಳಿಗೆ ಏನು ಬಂದಿತ್ತು? ಏನಾಗಿತ್ತು ಅವಳಿಗೆ?
ಹೇಳು ರುದ್ರ, ಹೇಳು.
ಆಪತ್ತು, ಅಪಮಾನ, ಅವಮಾನ ಎಂದು ತಂದುಕೊಂಡವಳಲ್ಲ ನನ್ನ ಮಗಳು.
ಮತ್ತೆ
ಆದ್ರೆ ಆಪತ್ತು ತಂದು ಒದಗಿಸಿ ಅವಮಾನಗೊಳಿಸಿ ಅವಳ ಮೇಲೆ ಅತ್ಯಾಚಾರ ಮಾಡಿದನಲ್ಲ,
ಅತ್ಯಾಚಾರ ಮಾಡಿದನಲ್ಲ ಅಂದ್ರೆ ಯಾರವನು?
ಯಾರವರು? ಹೇಳು ರುದ್ರ, ಹೇಳು.
ಯಾರವ ದುರಾತ್ಮ ಹೇಳು.
ಆ ಕುಲಘಾತಕ ಬೇರೆ ಯಾರು ಅಲ್ಲ, ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ನಿಮ್ಮ ಮಗ ಮಾತೆ.
ಮತ್ತೆ ರುದ್ರ, ಏನ್ ಹೇಳ್ತಾ ಇದ್ದೆ ನೀನು? ನನ್ನ ಮಗ ಮಾತೇಶ ಈ ಕೃತ್ಯ ಕೈದಾನೆ? ಇಲ್ಲ, ಸಾಧ್ಯನೇ ಇಲ್ಲ. ಏ ರುದ್ರ, ಇದಕ್ಕೆಲ್ಲ ಕಾರಣ ಯಾರು? ನನ್ನ ಮಗನೇ ಮಾಡಿದ್ದಾನೆಂದಕ್ಕೆ ಏನ್ ಸಾಕ್ಷಿ ಇದೆ? ನಿಜ ಹೇಳು, ಈ ಕೃತ್ಯವನ್ನು ಯಾರು ಕೈದರು?
ಕಲ್ಕಿ ಮಾತು ಕೇಳಿದ್ರ ಕಲ್ಲು ಸಹ ನಡಗುತ್ತಂತೆ. ಆದ್ರೆ ನಾನು ಕಲ್ಕಿ ಮಾತು ಕೇಳೋನಲ್ರಪ್ಪ, ಕೇಳೋನಲ್ಲ. ನೋಡಿ, ಇದು ನಿಮ್ಮ ಮಗ ಮಾಡಿದ ದುರಂತವಿದು.
ಮಾತೇಶ, ಎಂತ ಕೆಲಸ ಮಾಡಿಬಿಟ್ಟು ಶಿವಶರಣರ ಮಠದಲ್ಲಿ ಮಂತ್ರ ಪಠಿಸುವ ಗಿಳಿಯಾಗಿದೆಯಾ ಎಂದು ನಾನು ತಿಳ್ಕೊಂಡಿದ್ರೆ, ಕಂಡ ಕಂಡ ಹೆಣ್ಣು ಮಕ್ಕಳ ಶೀಲಹರಣ ಮಾಡುವ ಕಾಮುಕ ನನ್ನ ಮಗ.
ನೀನಿಂತ ಮೋಸ ಮಾಡ್ತೀಯ ಅಂತ ನಾವು ಕನಸಲ್ಲಿಯೂ ಭಾವಿಸಿರ್ಲಿಲ್ಲ.
ಯಾರು ನೆನೆಸಿರಲಿಲ್ಲ ಈ ಸನ್ನಿವೇಶವನ್ನ. ಆದ್ರೆ ಕನಸನ್ನ ನನಸು ಮಾಡಿಕೊಂಡು ಹೋದವನು ಈಗಲಿಲ್ಲ. ಈಗ ಉಳಿದವರು ನಾವೇ ಮೂರೇ ಜನ. ಇಂಥ ಸುಂದರವಾದ ಸನ್ನಿವೇಶವನ್ನು ನೋಡಿ ನಿಮ್ಮ ಮನಸ್ಸಿಗೆ ಸಂತೋಷ ಪಡಿಸಿಕೊಳ್ಳಿ. ಯಾಕಂದ್ರ ಇಂಥ ಸಂತೋಷದ ಸಮಯ ನಿಮಗೆ ಮತ್ತೆ ಎಂದು ಸಿಗಲಾರದು. ಬಡವನ ಮನೆ ಹಾಳಾದ್ರೆ ಭತ್ತ ಬೆಳೆಯುವ ಮನೆಗೆ ಕೊಬ್ಬು ಬರುವುದು ಎನ್ನುವ ಮಾತು ಸುಳ್ಳಾಗಲಿಲ್ಲ, ಸುಳ್ಳಾಗಲಿಲ್ಲ. ದಂಡರಾಜ್, ಯಾಕೆ ನಾನು ಏಕವಚನದಲ್ಲಿ ನಿಮಗೆ ಮಾತನಾಡಿದರೆ ನಿಮ್ಮ ಆತ್ಮಕ್ಕೆ ಅಪಮಾನವಾಗಬಹುದಲ್ವೇ? ಯಾಕಂದ್ರ ನೀವು ಮಾನವಂತ ಮನೆತನದ ಮುತ್ತುಗಳು, ನೀವು ಮುತ್ತುಗಳು. ನಿಮ್ಮ ಮದುವೆಯಾಗಿ 3 ವರ್ಷ ಕಳೆದರು ನಿಮ್ಮ ಹೊಟ್ಟೆಯಲ್ಲಿ ಒಂದು ಮಗು ಕೂಡ ಹುಟ್ಟಿರ್ಲಿಲ್ಲ. ನಾನು ನಿಮ್ಮ ಹೊಟ್ಟೆಯಲ್ಲಿ ಒಂದು ಗಂಡು ಮಗು ಹುಟ್ಲಿ ಅಂತ ನಾನು ಕಂಡ ಕಂಡ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಹರಿಕೆ ಹೊತ್ತೆ. ಆದ್ರೆ ಇಂದು ನಿಮ್ಮ ಮಗ ಹಾಲು ಎರೆದ ವಿಷ ಕೊಟ್ಟು ಹೋದ. ದೊಡ್ಡ ಮನೆತನದ ಮಗನೆಂದು ಇದೇ ಇದೇ ಕೈಗಳಿಂದ ಎತ್ತಿ ಆಡಿಸಿದೆ. ಕೊನೆಗೊಂದು ದಿನ ನನ್ನೆದೆಗೆನೆ ಹೊತ್ತು ಹೋದ ನಿಮ್ಮ ಮಗ. ಮಾಡುವಂತರ ಮನೆತನವೆಂದು ಪ್ರಾಮಾಣಿಕತೆಯಿಂದ ದುಡಿದ ನನಗೆ ತಕ್ಕ ಪ್ರತಿಫಲನೆ ನೀಡಿದ್ರಿ, ತಕ್ಕ ಪ್ರತಿಫಲನೆ ನೀಡಿದ್ರಿ. ಈ ನಿಮ್ಮ ಉಪಕಾರನ ನಾನು ಯಾವ ಜನ್ಮದಲ್ಲೂ ಮರೆಯಲಾರೆ. ದಂಡರಾಜ್, ನಿಮಗೆ ಹಿಂದೆ ಒಂದು ಮಾತು ಹೇಳಿದ್ದು ನೆನಪಿದೆಯಾ? ದುಡಿಯುವರ ಮನೆಯಲ್ಲಿ ಆಳು ಮಗ ಎಂದು ಯಜಮಾನನಾಗಲ್ಲ ಅಂತ ಹೇಳಿದ್ದೆ. ಯಜಮಾನ ಯಜಮಾನನೇ ಆಗ್ತಾನೆ, ನನ್ನಂತ ಆಳು ಮಕ್ಕಳು ಆಳು ಮಕ್ಕಳೇ ಆಗ್ತಾರೆ. ನಾನು ಎಷ್ಟೇ ನಿಷ್ಠೆಯಿಂದ ನಿಮ್ಮ ಮನೆಯಲ್ಲಿ ದುಡಿದ್ರು ಕೂಡ ನಾನೊಬ್ಬ ನಿಮ್ಮ ಮನೆಯ ಮಗನೆಂಬ ಭಾವನೆ ನಿಮ್ಮಲ್ಲಿ ಬರಲಿಲ್ಲ. ಇದಕ್ಕಾಗಿ ನಾನು ನಿಮ್ಮಂತವರು ಏನೆಂದು ಕರಿಬೇಕು? ಅನ್ನದಲ್ಲಿ ವಿಷ ಹಾಕುವ ಚಾಡಲರು ಅಂತ ಕರೆಯಲಿ, ಇಲ್ಲ ನಂಬಿದವರ ಕತ್ತನ್ನೇ ಕತ್ತರಿಸುವ ಮಹಾತಾಯಿಗಂಡ್ರು ಅಂತ ಕರೀಲಿ.
ರುದ್ರ, ಏನು ಮಾಡ್ತಿದೀಯಾ ನೀನು?
ಯಾಕೆ ನಿಮ್ಮ ಮನಸ್ಸಿಗೆ ನೋವಾಯಿತೆ? ನಿಮ್ಮ ಮಗ ಮಾಡಿದ ತಪ್ಪು ನಿಮಗೆ ಒಪ್ಪಿಗೆ ಆಗಿರಬೇಕು. ಯಾಕಂದ್ರ ನನ್ನ ಹೆಂಡತಿ ಹೊಟ್ಟೆಯಲ್ಲಿ ಒಂದು ಹೆಣ್ಮಗು ಹುಟ್ಲಿ ಅಂತ ನೀವು ಬೇಡಿಕೊಂಡಿದ್ರಿ. ಹೆಣ್ಮಗು ಹುಟ್ಟಿ ನಿಮ್ಮ ಮನೆಗೆ ಕರೆದುಕೊಂಡು ಬಂದಾಗ ಕೊರಳಲ್ಲಿ ಚಿನ್ನದ ಸರಾನು ಹಾಕಿದ್ರಿ. ಅದು ಯಾಕೆ ಗೊತ್ತಾ? ನಿಮ್ಮ ಮನೆ ಮೂರ್ಖ ಮಗನಿಂದ ನನ್ನ ಮಗಳ ಮಾನ ಕಳೆಯುವುದಕ್ಕಾಗಿ, ಮಾನ ಕಳೆಯುವುದಕ್ಕಾಗಿ.
ಏ ಮಾದೇವಿ,
ಇದು ನೀವು ಕೊಟ್ಟ ಕಾಣಿಕೆನೇ ಇರಬೇಕು. ಆ ಉಪಕಾರನ ಇಂದು ನೀವು ನಿಮ್ಮ ಮಗನಿಂದ ತೀರ್ಸ್ಕೊಂಡು ಬಿಟ್ರಿ, ತೀರ್ಸ್ಕೊಂಡು ಬಿಟ್ರಿ. ಧನರಾಜ್, ಯಾಕೆ ಮಾತನಾಡಿ ಮೌನವಾಗಿ ನಿಂತಿದ್ದೀರಲ್ಲ? ಮಾತನಾಡುವ ನಿಮ್ಮ ನಾಲಿಗೆ ನಾಚಿಕೊಂಡಿತೆ, ಧೈರ್ಯ ಹೆದರಿಕೊಂಡಿತೆ, ಮಾತನಾಡುವ ರೀತಿ ತಪ್ಪಿ ಹೋಯ್ತೆ. ಧನರಾಜ್, ಈ ಸುತ್ತು 40 ಹಳ್ಳಿ ಒಳಗ ನಿಮ್ಮ ಮನೆತನ ನ್ಯಾಯವಂತರ ಮನೆತನ, ನೀತಿವಂತರ ಮನೆತನ, ಮಾನವಂತರ ಮನೆತನ. ಇಂಥ ಮಾನವಂತರ ಅಂಗಳದಲ್ಲಿ ಆ ಒಂದು ಹುತ್ತು ಮಾಡಿದ್ದು ನಿಮಗೆ ಗೊತ್ತಾಗಲಿಲ್ಲವೇ? 10 ಜನರಿಗೆ ನೀವು ಅಮೃತ ಕುಡಿಸಿದರೆ ನಿಮ್ಮ ಹುತ್ತದಲ್ಲಿರುವ ಹಾವು ನಂಬಿದವರಿಗೆ ವಿಷವನ್ನೇ ಬಡಿಸುತ್ತದೆ ಎಂಬುದು ಹೆತ್ತವರಾಗಿ ನೀವು ಅದನ್ನು ಅರ್ಥ ಮಾಡಿಕೊಳ್ಳಲಿಲ್ಲವೇ? ಧನರಾಜ್, 10 ಜನರಿಗೆ ಬೊಟ್ಟು ಮಾಡಿ ತೋರಿಸುವ ನೀವು ನಿಮ್ಮ ಅನ್ನದ ತಟ್ಟೆಯಲ್ಲಿ ಸತ್ತು ಬಿದ್ದ ಹಂದಿಯನ್ನು ನೀವು ಮರ್ತಿದ್ದೀರಿ. ಇದು ಮಾನವಂತ ಮನೆತನದ ಕತೆ ಅಲ್ಲ, ಅಲ್ಲ, ಇದು ವ್ಯತೆ ವ್ಯತೆ.
ರುದ್ರ, ದಯವಿಟ್ಟು ಮನ ನೋಯುವಂತ ಮಾತುಗಳನ್ನ ಆಡಬೇಡಪ್ಪ.
ಮಾದೇವಿ, ರುದ್ರ ತನ್ನ ಹೆತ್ತ ಕರುಳಿನ ಕುಡಿಯನ್ನೇ ಕತ್ತರಿಸಿಕೊಂಡಿದ್ದಾನೆ. ಮಣನೊಂದು ಮಾತಾಡ್ತಾ ಇದ್ದಾನೆ, ಮಾತಾಡ್ಲಿ ಬಿಡು. ರುದ್ರ, ನೀನು ಬರೀ ಬಾಯಿಂದ ಮಾತಾಡೋದಷ್ಟೇ ಅಲ್ಲೋ, ಬರೀ ನೀನು ಬಾಯಿಂದ ಮಾತಾಡೋದಷ್ಟೇ ಅಲ್ಲ, ನಿನ್ನ ಕಾಲೊಳಗಿನ ಬೆಟ್ಟ ತೆಗೆದು ಹೊಡೆದ್ರು ನಾವು ಸುಮ್ಮನೆ ಇರಬೇಕು. ಯಾಕೆ ಗೊತ್ತಾ? ಇಂಥ ಮಾನಹೀನ ಮಾಡುವ ಮಗನಿಗೆ ಜನ್ಮವಿಟ್ಟಿನಲ್ಲ, ಇದು ನನ್ನ ತಪ್ಪು. ನೀನು ಮಾತಾಡುದಾ? ನೀನು ಮಾತಾಡು. ತಪ್ಪು ಯಾರೇ ಮಾಡಲಿ, ತಪ್ಪು ತಪ್ಪೇ. ನನ್ನ ಮಗ ಮಾಡಿದ ತಪ್ಪು ನಾನು ಸರಿ ಅಂತ ಹೇಳ್ತಾ ಇಲ್ಲ. ನೋಡು, ನಿನ್ನ ಕೈ ಮುಗಿದು ಕೇಳ್ತೀನಿ, ಬೇಕಾದ್ರೆ ನಿನ್ನ ಕಾಲಿಗೆ ಬಿದ್ದು ಕೇಳ್ಕೊಳ್ತೀನಿ, ಇಲ್ಲ ಅಂತ ಮಾತ್ರ ಹೇಳಬೇಡ. ನನ್ನದೊಂದು ಮಾತು ನಡೆಸಿ ಕೊಡ್ತೀನಿ ಅಂತ ನನಗೆ ಮಾತು ಕೊಡು ರುದ್ರ, ನನಗೊಂದು ಮಾತು.
ಇಷ್ಟೆಲ್ಲ ರಗಳೆ ರಾಧಾಂತ ಆದ್ರು ಇನ್ನು ಒಂದು ಮಾತು ಕೇಳ್ತೀನಿ ಅಂತೀರಲ್ಲ, ಕೇಳ್ರಪ್ಪ ಕೇಳಿ. ಅದೇನ್ ಕೇಳ್ಬೇಕಂತೀರೋ ಕೇಳಿ.
ನೋಡು ರುದ್ರ, ಸುತ್ತು 40 ಹಳ್ಳಿ ನ್ಯಾಯ ನೀತಿ ಧರ್ಮವಂತರ ಮನೆತನ ನಮ್ಮದು. ಇಂಥ ಮನೆತನದಲ್ಲಿ ಹುಟ್ಟಿದ ಕರುಳಿದ ಕುಡಿ ಈ ಕೃತ್ಯ ಗೈದನೆಂದರೆ ನನ್ನ ಮನೆತನದ ಮಾನ ಮರ್ಯಾದೆ ಉಳಿಯಬಹುದೇ? ನನ್ನ ಘನತೆ ಗೌರವಗಳನ್ನೆಲ್ಲ ನೀರಿನಲ್ಲಿ ಹೋಮ ಮಾಡಿದಂತಾಗುವುದು. ನನ್ನ ಮಗ ಮಾಡಿದ ತಪ್ಪಿಗೆ ಅವನು ಶಿಕ್ಷೆ ವಿಧಿಸಲು ನನಗೆ ಬಿಟ್ಟು ಬಿಡು. ನಿನ್ನ ಮಗಳ ಸಾವಿಗೆ ನನ್ನ ಮಗನೇ ಕಾರಣ ಅಂತ ಯಾವ ಕಾಲಕ್ಕೂ ಯಾರಿಗೂ ಗೊತ್ತಾಗಬಾರ್ದು. ಇದನ್ನೊಂದು ಮಾತು ಮುಚ್ಚಿಡು ಅಂತ ಹೇಳಿ ನಿನ್ನ ಕೈ ಮುಗಿದು ನಿನ್ನ ಕಾಲಿಗೆ ಬಿದ್ದು ಕೇಳಿಕೊಳ್ತೀನಿ ರುದ್ರ, ಇದನ್ನೊಂದು ಮಾತು ಮುಚ್ಚಿಡು.
ಧನರಾಜರೇ, ಹತ್ತರೆ ಕಣ್ಣಲ್ಲಿ ನೀರು ಬರುವುದು ಸ್ವಾಭಾವಿಕ. ಆದ್ರೆ ನೀವ್ ಹೇಳುವ ಮಾತು ಹೇಗಿದೆ ಗೊತ್ತಾ? ಅತ್ತರೆ ಅಳು, ಕಣ್ಣೀರು ಬರದಂತೆ ಅಳು ಎಂದು ಹೇಳಿದಂತಾಗುತ್ತದೆ ನಿಮ್ಮ ಮಾತು.
ರುದ್ರ, ತಪ್ಪು ಯಾರೇ ಮಾಡಿರಲಿ ಅದು ತಪ್ಪೆ ತಪ್ಪೆ. ಉಪ್ಪು ತಿಂದವನು ನೀರು ಕುಡಿಲೇಬೇಕು. ನನ್ನ ಮಗನಿಗೆ ಶಿಕ್ಷೆ ಕೊಡುವುದು ನನಗೆ ಬಿಟ್ಟು ಬಿಡು. ಆದರೆ ಸ್ವಲ್ಪ ದಿನ ನನ್ನ ಕಾಲಾವಕಾಶ ಕೊಡು. ಅಲ್ಲಿವರೆಗೆ ದುಡುಕಿ ಯಾವ ನಿರ್ಧಾರವನ್ನು ಕೈಗೊಳ್ಳಬೇಡ. ಮದುವೆಗೆ ಬಂದ ಜನರಿಗೆ ರುದ್ರನ ಮಗಳ ಸಾವು ಆಕಸ್ಮಿಕ ಆಗಿದೆ ಎಂದು ನಾನು ಹೇಳಿ ಅವರನ್ನು ಮರಳಿ ಕಳಿಸಿ ಬರ್ತಾ ಇದ್ದೀನಿ. ನಿನ್ನ ಮುಂದಿನ ಅಂತ್ಯ ಸಂಸ್ಕಾರದ ವ್ಯವಸ್ಥೆ ಎಲ್ಲ ಮಾಡ್ಕೊಳ್ಳಿ.
ನಿಲ್ಲು ಧನರಾಜ್, ನಿಲ್ಲು. ನನ್ನ ಮಗಳ ಮಾನವನ್ನು ಕಳೆಯಲು ಮುಂದಾದನಲ್ಲ ನಿನ್ನ ಮಗ. ಒಂದು ವೇಳೆ ನೀನೇನಾದ್ರೂ ಶಿಕ್ಷೆ ಕೊಡದೆ ಹೋದ್ರ ನಾನೇನ್ ಮಾಡ್ಲಿ?
ರುದ್ರ, ನ್ಯಾಯವಂತರ ಮಡಿತನದಲ್ಲಿ ಹುಟ್ಟಿದವನು ನಾನು. ಸ್ವಲ್ಪ ದಿನ ಕಾದು ನೋಡು, ನಿನಗೆ ಅರ್ಥ ಆಗ್ತಾ ಇದೆ.
ನಿಮ್ಮೆಲ್ಲರಿಗೂ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ಕೆಟ್ಟ ವಿಚಾರವನ್ನ ನಿಮ್ಮ ತಲೆಯಿಂದ ತೆಗೆದು ಹಾಕಿ. ಇದಕ್ಕೊಂದು ಪರಿಹಾರ ಕಂಡುಹಿಡಿಯಿರಿ. ಬೇಕಾದ್ರೆ ನನ್ನ ಮಗನನ್ನ ಮನೆಯಿಂದ ಹೊರದಬ್ಬಿದ್ರೂ ಚಿಂತೆ ಇಲ್ಲ. ಇದಕ್ಕಾಗಿ ಅದೆಷ್ಟೇ ಹಣ ಆಸ್ತಿ ಹಾಳಾದ್ರೂ ಪರವಾಗಿಲ್ಲ.
ಆ ದೇವಿ, ಹೆಣ್ಣಾದ ನಿನಗೆ ಇಂಥ ಪರಿಸ್ಥಿತಿಗಳ ಅರ್ಥ ಆಗೋದಿಲ್ಲ. ನಿನ್ನ ಮನೆಗೆ ನಡಿ, ನಿನ್ನ ಮನೆಗೆ ನಡಿ. ಏ ನಡೆ ಮನೆಗೆ.
ನೀನು ಹೊರಟ ದಾರಿಗೆ ದಾರಿ ಹೇಳಮ್ಮ, ಆ ಬೀದಿಯಲ್ಲಿ ಕಲ್ಲು ಮುಳ್ಳಿದ್ರೆ ಕೂಗಮ್ಮ. ಕರುಳು ಗೆಳತಿಯಲ್ಲ ನೀ ಲಲ್ಲ ಹೆತ್ತ ತಾಯಿಯೇ, ಪ್ರೀತಿ ಹೊತ್ತ ಕಲ್ದನ ಒಂಟಿ ಮಾಡಿ ಹೋದೆ, ನಾ ಬರುವೆ ನಿನ್ನ ಹಿಂಬಾಲಿಸಿ. ಲಲ್ಲಾಸೆ ಮಲ್ಲಿಗೆ ಎರೆತಾಳಮ್ಮ, ನಮ್ಮೂರ ಜ್ಯೋತಿಯು ಇವಳೇ ನಮ್ಮ ಬಂಗಾರದಂತ ಗೊಂಬೆಯೋ.
ಓ ತಂದೆ ಧೀರ ಮಾರುತೇಶ್ವರ, ಎಂತ ದುರಂತವನ್ನೇ ಸೃಷ್ಟಿಸಿಬಿಟ್ಟೆಯಲ್ಲ. ಹೆತ್ತ ಮಕ್ಕಳ ಪ್ರಾಣಕ್ಕಿಂತ ತುತ್ತು ಕೊಟ್ಟವರು ನಾವೇ ಭಾರವಾಯಿತಲ್ಲ. ಮಗಳೇ ಅಂಬಿಕಾ, ಇಂಥ ಸಮಯದಲ್ಲಿ ಈ ನಿನ್ನ ತಂದೆ ಅಸಹಾಯಕನಮ್ಮ, ಅಸಹಾಯಕ.
ಲಾ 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 ಆ. ರೇಷ್ಮೆ ಸೀರೆ ಉಟ್ಟು ಹೊಸ ಹೂವ ಮುಡಿಯೊಳಿಟ್ಟು ಮದುಮಗಳಾಗಿ ಕುಳಿತಿರುವಾಗ, ಮದುಮಗಳಾಗಿ ಕುಳಿತಿರುವ.